ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ TELEGRAM CHANNELಗೆ ಜಾಯಿನ್ ಆಗಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಮತ್ತು INSTAGRAM link ಕೂಡ ಇದೆ, ಅದಕ್ಕೂ ಕೂಡ ತಾವು ಫಾಲೋ ಮಾಡಿ ಅಂತ ಹೇಳ್ತಾ, ಇವತ್ತಿನ ಕ್ಲಾಸಲ್ಲಿ ನಾವು ನಮಗೆ ವಿಲೇಜ್ ಅಕೌಂಟ್ ಆಗಿರ್ಬೋದು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ PDO ಆಗಿರ್ಬೋದು, ಇವಕ್ಕೆಲ್ಲ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಮಗೆ ಕಮ್ಯುನಿಕೇಷನ್ ಪೇಪರಲ್ಲಿ ಬರುವಂಥ ಸಾಮಾನ್ಯ ಕನ್ನಡಕ್ಕೆ ನಾವು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ನ ಇವತ್ತಿನ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡೋಣ ವಿತ್ ಎಕ್ಸ್ಪ್ಲನೇಷನ್. ಹಾಗಿದ್ದರೆ ಮೊದಲನೇ ಪ್ರಶ್ನೆ ನೋಡೋಣ. ಕುಸುಮ ಬಾಲೆ ಈ ಕಾದಂಬರಿಯ ಕರ್ತೃ ಅಂತ ಕೊಟ್ಟಿದ್ದಾರೆ. ಕ್ವಶನ್ನು ಆಪ್ಷನ್ ಕೊಟ್ಟಿದ್ದಾರೆ. ಫಸ್ಟ್ ಒನ್ನು ಭೈರಪ್ಪ, ಮತ್ತು second Lankesh, third Srinivas, fourth option Devanur ಮಹಾದೇವರು. ಹಾಗಾದರೆ ಈ ಕುಸುಮ ಬಾಲೆ ಈ ಕಾದಂಬರಿಯನ್ನು ಯಾರು ಬರೆದಾರಪ್ಪ ಅಂದ್ರೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಈ ದೇವನೂರು ಮಹಾದೇವರು. ದೇವನೂರು ಮಹಾದೇವರು ಈ ಕುಸುಮ ಬಾಲೆಯ ಕಾದಂಬರಿಯ ಕರ್ತು ಆಗಿದ್ದಾರೆ. ಹಾಗಾದರೆ ಈ ದೇವನೂರು ಮಹಾದೇವರ ಬಗ್ಗೆ ಒಂದಷ್ಟು ನಾವು ಏನಾದರೂ ಇನ್ಫಾರ್ಮೇಷನ್ ನೋಡೋದಾದರೆ, ಇವರು 1948ರಲ್ಲಿ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವೂರಿನಲ್ಲಿ ಅವರು ಹುಡ್ತಾರೆ. ನೆಕ್ಸ್ಟು ಇವರ ವ್ಯಾಸಂಗ ಎಲ್ಲಿ ಮಾಡ್ತಾರಪ್ಪ ಅಂದ್ರೆ ದೇವನೂರು, ನಂಜನಗೂಡು ಮತ್ತು ಮೈಸೂರಿನಲ್ಲಿ ತಮ್ಮ ವ್ಯಾಸಂಗವನ್ನು ಮಾಡ್ತಾರೆ. ಮೈಸೂರಿನ ಭಾರತೀಯ ಭಾಷಾ ಸಂಸ್ಥಾನದಲ್ಲಿ ಒಂದಿಷ್ಟು ಕೆಲ ಕಾಲ ಏನು ಮಾಡ್ತಾರೆ, ತಾವು ಸೇವೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಇವಾಗ ಮೈಸೂರಿನಲ್ಲಿ ಇವರು ನೆಲೆಸಿದ್ದಾರಂತ. ನೆಕ್ಸ್ಟ್ ಇವರ ಒಂದಿಷ್ಟು ಪ್ರಸಿದ್ಧ ಕೃತಿಗಳು ಯಾವುದಪ್ಪ ಅಂದ್ರೆ ದ್ಯಾವನೂರು, ಒಡಲಾಳ, ಕುಸುಮ ಬಾಲೆ. ಮತ್ತು ಇವರ ಒಡಲಾಳ ಕೃತಿಗೆ ಕಲ್ಕತ್ತಾದ ಭಾರತೀಯ ಭಾಷಾ ಪರಿಷತ್ತು ಏನು ಮಾಡಿದ 1984ರಲ್ಲಿ ಉತ್ತಮ ಸೃಜನಶೀಲ ಕೃತಿ ಎಂದು ಇವರಿಗೆ ಗೌರವಿಸಿದೆ. ನೆಕ್ಸ್ಟ್ ಇವರಿಗೆ 1991ರಲ್ಲಿ ಇವರ ಕುಸುಮ ಬಾಲೆ ಈ ಕಾದಂಬರಿಗೆ ಏನಾಗಿದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಇವರಿಗೆ ದೊರೆತ. ಹಾಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ. ಮತ್ತು 1989ರಲ್ಲಿ ಅಮೇರಿಕಾದಲ್ಲಿ ನಡೆದ ಇಂಟರ್ನ್ಯಾಷನಲ್ ರೈಟಿಂಗ್ ಪ್ರೋಗ್ರಾಮ್ನಲ್ಲಿ ಇವರು ಭಾಗವಹಿಸಿದ್ರಂತ. ಓಕೆ, ಇದಿಷ್ಟು ಈ ದೇವನೂರು ಮಹಾದೇವರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್. ನೆಕ್ಸ್ಟ್ ಕ್ವಶನ್ನು, ಕನ್ನಡದ ಮೊದಲ ಗದ್ಯ ಕೃತಿ ಅಂದರೆ ಕನ್ನಡದ ಮೊದಲ ಗದ್ಯ ಕೃತಿ ಯಾವುದಂತ ಇಲ್ಲಿ ಕೇಳಿದ್ದಾರೆ. Option 1 Panchatantra, second one Dharmamrita, third one Vaddaradhane, fourth one Jaimini Bharata ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇದರಲ್ಲಿ ಕನ್ನಡದ ಮೊದಲ ಗದ್ಯ ಕೃತಿ ಯಾವುದಪ್ಪ ಅಂದರೆ ಇದರಲ್ಲಿ ಆಪ್ಷನ್ 3 ವಡ್ಡಾರಾಧನೆ. ಈ ವಡ್ಡಾರಾಧನೆಯನ್ನು ಯಾರು ಬರೆದಾರಪ್ಪ ಅಂದ್ರೆ ಶಿವಕೋಟ್ಯಾಚಾರ್ಯರು ಈ ವಡ್ಡಾರಾಧನೆ ಕೃತಿಯ ಕರ್ತೃ ಅಂತ ಹೇಳ್ಬೋದು. ಇದು ಈ ವಡ್ಡಾರಾಧನೆ ನಮಗೆ ಇದರಿಂದ ಏನು ನಮಗೆ ತಿಳಿಸ್ಕೊಡುತ್ತಪ್ಪ ಅಂದರೆ, ಇದು ನಮಗೆ ಒಂದು ಪಂಪ ಪೂರ್ವ ಯುಗದಲ್ಲಿ ದೊರೆತಿರುವ ಕನ್ನಡದ ಮೊದಲ ಗದ್ಯ ಕೃತಿ ಇದು. ಈ ಕೃತಿಯಲ್ಲಿ ನಮಗೆ 19 ಜೈನ ಕಥೆಗಳು ನಿರೂಪಿತವಾಗಿವೆ ಅಂತ. ಇದಕ್ಕೆ ಹರಿಶೇನನ ಕಥಾಕೋಶ ಮೂಲ ಆಕಾರ ಎಂಬುದಾಗಿ ಒಂದಿಷ್ಟು ವಿದ್ವಾಂಸರು ತಮ್ಮ ಅಭಿಪ್ರಾಯವನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ನೆಕ್ಸ್ಟ್ ಕ್ವಶನ್ನು, ಭೂಜಾತೆ ಯಾರೆಂದರೆ, ಅಂದರೆ ಭೂಜಾತೆ ಅಂತ ನಾವು ಯಾರನ್ನ ಕರಿತೀವಿ ಅಂತ ಇಲ್ಲಿ ಅವರು ಕ್ವಶನ್ನ ಕೇಳಿದ್ದಾರೆ. ಅದರಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಆಪ್ಷನ್ 1 ಕೈಕೇಯಿ, 2 ಸೀತೆ, 3 ಮಂಥರೆ, 4 ಸುಮಿತ್ರೆ. ಹಾಗಾದರೆ 4 ಜನರಲ್ಲಿ ನಾವು ಯಾರಿಗೆ ಭೂಜಾತೆ ಅಂತ ಕರಿತೀವಿ ಅಂತ ಇಲ್ಲಿ ಅವರು ಕೇಳಿದ್ದಾರೆ. ಹಾಗಾದರೆ ಆಪ್ಷನ್ ಯಾವುದಪ್ಪ ಅಂದರೆ ಆಪ್ಷನ್ 2 ಸೀತೆ. ಸೀತೆಯನ್ನು ನಾವು ಭೂಜಾತೆ ಅಂತ ಕರಿತೀವಿ. ಇಲ್ಲಿ ಕೈಕೇಯಿ ಅಂದರೆ ಇವರು ಭರತನ ತಾಯಿ ಕೈಕೇಯಿ. ಹಾಗೆ ಮಂಥರೆ ಅಂತ ಅಂದರೆ ಇವರು ಕೈಕೇಯಿಯ ದಾಸಿ, ಅಂದರೆ ಸೇವಕಿಯಾಗಿದ್ಲು ಈ ಕೈಕೆ. ನೆಕ್ಸ್ಟ್ ಒಂದು ಈ ಸುಮಿತ್ರೆ. ಸುಮಿತ್ರೆ ಅಂದರೆ ಯಾರು? ಲಕ್ಷ್ಮಣನ ತಾಯಿ. ಹಾಗಾಗಿ ಇಲ್ಲಿ ಭೂಜಾತೆ ಅಂತ ಯಾರಪ್ಪ ಅಂದ್ರೆ ಇಲ್ಲಿ ಸೀತೆ ಅಂತ ನಾವು ಕರಿತೀವಿ. ಯಾಕಂದರೆ ಈಕಿ ಭೂ ಅಂದರೆ ಭೂಮಿ, ಜಾತ ಎಂದರೆ ಹುಟ್ಟಿದ. ಹಾಗಾಗಿ ಭೂಜಾತೆ ಅಂತ ನಾವು ಈ ಸೀತೆಯನ್ನು ಕರಿತೀವಿ. ಯಾಕಂದರೆ ಇವರು ಭೂಮಿಯಲ್ಲಿ ಹುಟ್ಟಿದವಳು ಅಂತ ಇಲ್ಲಿ ಅರ್ಥ ಕೊಡುತ್ತೆ. ನೆಕ್ಸ್ಟ್ ಕ್ವಶನ್ನು, ಹೃದಯ ಶಾರದೆ ಇಲ್ಲಿರುವ ಅಲಂಕಾರ ಅಂದರೆ ಹೃದಯ ಶಾರದೆ ಇದರಲ್ಲಿರ್ತಕ್ಕಂಥ ಅಲಂಕಾರ ಯಾವುದು ಅಂತ ಇಲ್ಲಿ ಅವರು ಕೇಳಿದ್ದಾರೆ. ಹಾಗಾದರೆ ಆಪ್ಷನ್ 1 ರೂಪಕ, 2 ಉಪಮಾ, 3 ಶ್ಲೇಷ, 4 ದೃಷ್ಟಾಂತ. ಹಾಗಾದ್ರೆ ಇದು ನಾಲ್ಕರಲ್ಲಿ ಇಲ್ಲಿರ್ತಕ್ಕಂಥ ಅಲಂಕಾರ ಯಾವುದು ಅಂತ ಇಲ್ಲಿ ಕೇಳಿದ್ದಾರೆ. ಹಾಗಾದರೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಇಲ್ಲಿ ರೂಪಕ ಅಲಂಕಾರ. ಹೃದಯ ಶಾರದೆ ಇಲ್ಲಿರುವ ಅಲಂಕಾರ ಯಾವುದಪ್ಪ ಅಂದ್ರೆ ರೂಪಕ ಅಲಂಕಾರ.
Congratulation brother.
ಹಾಗೆ ರೂಪಕ ಅಲಂಕಾರ ಅಂತ ಅಂದರೆ ಏನು ಅಂತ ನಾವು ನೋಡೋದಾದರೆ, ಎರಡು ವಸ್ತುಗಳನ್ನು ಪರಸ್ಪರ ಹೋಲಿಸುವಾಗ ಒಂದರಂತೆ ಮತ್ತೊಂದಿದೆ ಎಂದು ಹೋಲಿಕೆ ಎದ್ದು ಕಾಣುವಂತೆ ವರ್ಣಿಸದೆ ಅದೇ ಇದು ಇದೇ ಅದೇ ಎನ್ನುವ ಹಾಗೆ ಅಭೇದವಾಗಿ ವರ್ಣಿಸುವುದೇ ಇಲ್ಲಿ ರೂಪಕ ಅಲಂಕಾರ ಅಂತ ಇಲ್ಲಿ ಕರಿತೀವಿ. ಅಂದರೆ ಒಂದು ವಸ್ತುವನ್ನು ನಾವು ಒಂದರಂತೆ ಇನ್ನೊಂದು ಅಂತ ಹೋಲಿಕೆ ಮಾಡುವಾಗ ಏನು ಮಾಡ್ತೀವಿ, ಈ ರೂಪಕ ಅಲಂಕಾರವನ್ನು ನಾವಿಲ್ಲಿ ಬಳಸ್ತೀವಿ. ನೆಕ್ಸ್ಟ್ ಕ್ವಶನ್, ಸಿರಿಸಂಪಿಗೆ ನಾಟಕದ ಕರ್ತೃ ಅಂದರೆ ಸಿರಿಸಂಪಿಗೆ ನಾಟಕವನ್ನು ಬರೆದಂಥವ್ರು ಯಾರಂತ ಇಲ್ಲಿ ಅವರು ಕ್ವಶನ್ನ ಕೇಳಿದ್ದಾರೆ.
ಆಪ್ಷನ್ 1 ಗಿರೀಶ್ ಕಾರ್ನಾಡ್, 2 ಟಿ.ಪಿ. ಕೈಲಾಸಂ, 3 ಚಂದ್ರಶೇಖರ್ ಕಂಬಾರ್, 4 ಸುಬ್ಬಣ್ಣ. ಹಾಗಾದರೆ ಈ ಸಿರಿ ಸಂಪಿಗೆ ನಾಟಕದ ಕರ್ತೃ ಅಥವಾ ನಾಟಕವನ್ನು ಬರೆದವರು ಯಾರಪ್ಪ ಅಂದ್ರೆ ಇಲ್ಲಿ ಆಪ್ಷನ್ 3 ಚಂದ್ರಶೇಖರ್ ಕಂಬಾರ್ ಅವರು. ಆದರೆ ಈ ಚಂದ್ರಶೇಖರ್ ಕಂಬಾರ್ ಅವರ ಬಗ್ಗೆ ನಾವು ಒಂದಿಷ್ಟು ಅವರ ಪರಿಚಯವನ್ನು ನೋಡೋದಾದರೆ, ಈ ಹೊಸಗನ್ನಡದ ಮಹತ್ವಪೂರ್ಣ ಬರಹಗಾರರಾದ ಕಂಬಾರರು 1937 ಬೆಳಗಾವಿ 1937ರಲ್ಲಿ ಇವು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಿಗೆರೆಯಲ್ಲಿ ತಾವು ಜನನವನ್ನು ಪಡೀತಾರೆ. ನೆಕ್ಸ್ಟು ಈ ಕನ್ನಡದಲ್ಲಿ ಅವರು ಸ್ನಾತಕೋತ್ತರ ಪದವಿಯನ್ನು ಬೆಳಗಾವಿಯ ಲಿಂಗರಾಜ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಪ್ರಾಧ್ಯಾಪಕರಾಗಿ, ಅನಂತರ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಥಮ ಉಪಕುಲಪತಿಗಳಾಗಿ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರ ಈ ಚಂದ್ರಶೇಖರ್ ಕಂಬಾರ ಒಂದಿಷ್ಟು ಕವನ ಸಂಕಲನಗಳು ನೋಡೋದಾದ್ರೆ ಮುಗಿಲು, ಹೆಳತ್ತಿನ ಕೇಳ, ತಕರಾರಿನವರು, ಸಾವಿರದ ನೆರಳು, ಬೆಳ್ಳಿ ಮೀನು, ಅಕ್ಕಕ್ಕು ಹಾಡುಗಳು, ಈವರೆಗೆ ಹೇಳ್ತಿನ ಕೇಳ, ಇವೆಲ್ಲವೂ ಕೂಡ ಈ ಚಂದ್ರಶೇಖರ್ ಕಂಬಾರರ ಒಂದಿಷ್ಟು ಕವನ ಸಂಕಲನ. ಇವರ ನಾಟಕಗಳನ್ನು ನಾವು ನೋಡೋದಾದರೆ ಬೆಂಬತ್ತಿದ ಕಣ್ಣು, ಮಹಾಮಾಯಿ, ಋಷ್ಟಿ ಶೃಂಗ, ಚೌಳೇಶ, ಕಿಟ್ಟಿಕತೆ, ಜಯಸಿದ್ಧನಾಯಕ, ಅಲಿಬಾ, ಜೋಕುಮಾರ ಸ್ವಾಮಿ, ಸಂಗ್ಯಾಬಾಳ್ಯ, ಸಿರಿಸಂಪಿಗೆ. ನೋಡಿರಿ, ಈ ಸಿರಿಸಂಪಿಗೆ ಇದು ಕ್ವಶನ್ ಕೇಳಿದ್ರಲ್ಲ, ಇದು ಅವರ ನಾಟಕ. ಸಿರಿಸಂಪಿಗೆ, ಕಾಡು ಕುದುರೆ, ಮತಾಂತರ, ಹರಕೆಯ ಕುರಿ, ಹುಲಿಯ ನೆರಳು, ಪುಷ್ಪರಾಣಿ, ತಿರುಕನ ಕನಸು, ಇವೆಲ್ಲವೂ ಕೂಡ ಇವರ ಒಂದಿಷ್ಟು ನಾಟಕಗಳು. ಇವರಿಗೆ 1991ರಲ್ಲಿ ಸಿರಿಸಂಪಿಗೆ ಈ ಕೃತಿಗೆ ಏನು ಮಾಡ್ತಾರೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಬಂದಿದೆ. ನೆಕ್ಸ್ಟು ಧಾರವಾಡದಲ್ಲಿ ನಡೆದಂಥ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಇವರು ಕೂಡ ವಹಿಸಿದ್ರು. ನೆಕ್ಸ್ಟು ಇತ್ತೀಚೆಗೆ ಅವರಿಗೆ 2021ರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಕೂಡ ಲಭಿಸಿದೆ. ಹಾಗೆ ಇವರು ನಮ್ಮ ಕನ್ನಡಕ್ಕೆ 8ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಇವರು ಚಂದ್ರಶೇಖರ್ ಕಂಬಾರ್ ಅವರು ನಮಗೆ ತಂದುಕೊಟ್ಟಿದ್ದಾರೆ.
ನೆಕ್ಸ್ಟ್ ಕ್ವಶನ್ನು, ವಚನ ಎಂದರೆ ಏನು ಅಂತ ಕೇಳಿದ್ದಾರೆ ಇಲ್ಲಿ. ಅದರ ಅರ್ಥ, ವಚನ ಅಂದರೆ ಏನು ಅರ್ಥ ಕೊಡ್ತದೆ ಅಂತ ಇಲ್ಲಿ ಕೇಳಿದ್ದಾರೆ. ಆಪ್ಷನ್ 1 ನಿರ್ವಚನ, 2 ಬಹುವಚನ, 3 ಮಾತು, 4 ಏಕವಚನ. ಅದು ವಚನ ಅಂದರೆ ಏನಪ್ಪ ಅಂತಂದ್ರೆ ಇಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ಮಾತು. ಮಾತು ಅಂದರೆ ವಚನ ಅಥವಾ ನುಡಿ ಅಂತ ಇಲ್ಲಿ ನಮಗೆ ಅರ್ಥವನ್ನು ಕೊಡ್ತದೆ. ಇವಾಗ ನಾವೇನು ಮಾತು ಕೊಡು, ವಚನ ಕೊಡು ಅಂತ ಅಂತೀವಲ್ಲ, ಎರಡೂ ಕೂಡ ಇಲ್ಲಿ ಒಂದೇ ಅರ್ಥವನ್ನು ನಮಗಿಲ್ಲಿ ಕೊಡ್ತದೆ. ನೆಕ್ಸ್ಟ್ ಕ್ವಶನ್ನು, ಬೆಟ್ಟ ಅದಿಕ್ ತಾವರೆ, ಬೆಟ್ಟದಾವರೆ ಇದು
ಏನು, ಯಾವ ಸಂಧಿ ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ಎನ್ ಸಂಧಿ, ಲೋಪ ಸಂಧಿ, ಆದೇಶ ಸಂಧಿ ಮತ್ತು ಆಗಮ ಸಂಧಿ. ಹಾಗಾದರೆ ಬೆಟ್ಟ ಅದಿಕ್ ತಾವರೆ ಬೆಟ್ಟದವರೆ ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಇಲ್ಲಿ ಕ್ವಶನ್. ಹಾಗಾದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 3 ಆದೇಶ ಸಂಧಿ. ಆದೇಶ ಸಂಧಿ ಇದಕ್ಕೆ ಸರಿಯಾದಂಥ ಉತ್ತರ. ಹಾಗಾದರೆ ಆದೇಶ ಸಂಧಿ ಎಂದರೇನು ಅಂತ ನಾವು ನೋಡೋದಾದರೆ, ಆದೇಶ ಸಂಧಿ ಎಂದರೆ ಒಂದು ವರ್ಣವನ್ನು ಹೊಡೆದು ಹಾಕಿ ಅದರ ಸ್ಥಾನದಲ್ಲಿ ಇನ್ನೊಂದು ವರ್ಣ ಬಂದು ನಿಲ್ಲುವುದು. ಆದರೆ ಯಾವ ರೀತಿ ಅಂತ ನೋಡಿದರೆ, ಉತ್ತರ ಪದದ ಆದಿಯಲ್ಲಿರುವ ಕತಪ ಸ್ಥಾನಗಳಿಗೆ ಸಂಧಿಯಾಗುವಾಗ ಗದಬಗಳು ಬಂದು ನಿಂತರೆ ಅಥವಾ ಗದಬಗಳು ಆದೇಶವಾಗಿ ಬಂದರೆ ಅದನ್ನು ನಾವೇನಂತೀವಿ, ಆದೇಶ ಸಂಧಿ ಅಂತ ಕರಿತೀವಿ. ನೋಡ್ರಿ, ಬೆಟ್ಟದಿಕ್ ತಾವರೆ, ತಾವರೆ ತಕ್ಕಿಲ್ಲಿ ಏನಾಗಿದೆ, ಇಲ್ಲಿ ಬೆಟ್ಟ ದಾವರೆ, ತಕ್ಕೇನಾಗಿದೆ ದ ಆದೇಶವಾಗಿ ಇಲ್ಲಿ ಬಂದಿದೆ. ಅದಕ್ಕೋಸ್ಕರ ಇದೇನಾಗಿದೆ, ಆದೇಶ ಸಂಧಿಗೆ ಉದಾಹರಣೆ ಆಗಿದೆ. ನೆಕ್ಸ್ಟ್ ಕ್ವಶನ್, ಖಗ ಪದದ ಅರ್ಥ. ಅಂದರೆ ಖಗ ಅಂದರೆ ಏನು ಅರ್ಥ ಕೊಡುತ್ತೆ ಈ ಪದ ಅಂತ ಇಲ್ಲಿ ಅವರು ಕ್ವಶನ್ನ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ನು ಫಸ್ಟ್ ಒನ್ನು ಎ 1 ಕತ್ತಿ, 2 ಪಕ್ಷಿ, 3 ಕೋಪ, 4 ಕೈ. ಹಾಗಾದರೆ ಖಗ ಅಂತ ಅಂದರೆ ಏನಪ್ಪ ಅಂತಂದರೆ ಇದಕ್ಕೆ ಇಲ್ಲಿ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ 2 ಪಕ್ಷಿ. ಯಾಕೆ ಈ ಖಗ ಈ ಪಕ್ಷಿ ಅರ್ಥವನ್ನು ಕೊಡುತ್ತಂದರೆ, ಈ ಖ ಎಂದರೆ ಆಕಾಶ ಎಂದರ್ಥ, ಖಗ ಎಂದರೆ ಆಕಾಶದಲ್ಲಿ ಸಂಚರಿಸುವಂಥದ್ದು. ಹಾಗಾದರೆ ಇಲ್ಲಿ ಈ ಆಪ್ಷನ್ನಲ್ಲಿ ನಮಗೆ ಆಕಾಶದಲ್ಲಿ ಸಂಚರಿಸುವಂಥದ್ದು ಯಾವುದಪ್ಪ ಅಂದ್ರೆ ಪಕ್ಷಿ. ಹಾಗಾಗಿ ಖಗ ಇದರ ಈ ಪದದ ಅರ್ಥ ಏನಂದರೆ ಪಕ್ಷಿ ಅಂತ ಆಗುತ್ತೆ ಇಲ್ಲಿ. ನೆಕ್ಸ್ಟ್ ಕ್ವಶನ್ನು, ಹೆಬ್ಬಂಡೆ ಪದದ ಗುಣವಾಚಕ. ಅಂದರೆ ಈ ಹೆಬ್ಬಂಡೆ ಇದರ ಗುಣವಾಚಕ ಪದ ಯಾವುದು ಅಂತ ಇಲ್ಲಿ ಅವರು ಕ್ವಶನ್ನ ಕೇಳಿದ್ದಾರೆ. ಆಪ್ಷನ್ 1 ಹೆಬ್ಬ, 2 ಬಂಡೆ, 3 ಹಿರಿದು, 4 ಇರಿದು. ಹಾಗಾದರೆ ಈ ಹೆಬ್ಬಂಡೆ ಗುಣವಾಚಕ ಪದ ಯಾವುದಪ್ಪ ಅಂದರೆ ಇದರಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ 3 ಹಿರಿದು. ಹಾಗಾದರೆ ಹಿರಿದು ಅದಿಕ್ ಬಂಡೆ ಸೇರಿ ಏನಾಗುತ್ತೆ, ಹೆಬ್ಬಂಡೆ ಆಗುತ್ತೆ. ಹಾಗಾದರೆ ಇಲ್ಲಿ ಈ ಹೆಬ್ಬಂಡೆಯ ಒಂದು ಗುಣವಾಚಕವನ್ನು ಯಾವುದು ಸೂಚಿಸುತ್ತಂದ್ರೆ ಇಲ್ಲಿ ಹಿರಿದು ಅನ್ನೋದು ಇಲ್ಲಿ ಸೂಚಿಸುತ್ತೆ. ಗುಣವಾಚಕ ನಾಮ ಇಲ್ಲಿ ಯಾವುದಪ್ಪ ಅಂದ್ರೆ ಹಿರಿದು.
ವ್ಯಕ್ತಿ, ಪ್ರಾಣಿ, ಸ್ಥಳ, ವಸ್ತುಗಳಲ್ಲಿ ಗುಣ, ಸ್ವಭಾವ, ರೀತಿಗಳನ್ನು ವರ್ಣಿಸುವ ಪದಗಳನ್ನು ಅಥವಾ ವ್ಯಕ್ತಿ, ವಸ್ತು, ಸ್ಥಳಗಳಲ್ಲಿನ ಗುಣ ಸ್ವರೂಪಗಳನ್ನು ಹೇಳುವ ಪದಕ್ಕೆ ನಾವೇನಂತೀವಿ? ಗುಣವಾಚಕ ನಾಮ ಪ್ರಕೃತಿಗಳು ಅಂತ ಕರಿತೀವಿ. ಒಂದಿಷ್ಟು ಬೇರೆ ಉದಾಹರಣೆಗಳು ನೋಡಿದರೆ ಕೆಂಪಾದ ಗುಲಾಬಿ, ಕೆಂಪಾದ ಗುಲಾಬಿ, ಸುಂದರ ಹುಡುಗಿ. ನೋಡ್ರಿ, ಈ ಹುಡುಗಿಯನ್ನು ಹುಡುಗಿಗೆ ಗುಣವಾಚಕ ಪದವಾಗಿ ಯಾವುದಿಲ್ಲಿದೆ? ಸುಂದರ. ಆ ಹುಡುಗಿಯ ಒಂದು ಗುಣವನ್ನು ಇಲ್ಲಿ ಅದು ಹೇಳುತ್ತೆ ಪದ. ಅದಕ್ಕೆ ನಾವೇನಂತೀವಿ? ಇದಕ್ಕೆ ಗುಣವಾಚಕ ಪದಗಳು ಅಂತ ನಾವಿಲ್ಲಿ ಕರಿತೀವಿ.
ನೆಕ್ಸ್ಟ್ ಕ್ವಶನ್ನು, ಕರ್ಬೊಗೆ ಇದರ ಗುಣವಾಚಕ ಯಾವುದಂತ ಇಲ್ಲಿ ಕೇಳಿದೆ. ನಾವು ಲಾಸ್ಟ್ ಕ್ವಶನ್ ನೋಡಿದ್ವಿ, ಹೆಬ್ಬಂಡೆ ಪದ ಗುಣವಾಚಕ ಹಿರಿದು ಅಂತ ಅಲ್ಲಿ ನೋಡಿದ್ವಿ. ಈ ಕ್ವಶನ್ ಏನಪ್ಪ ಅಂದ್ರೆ ಕರ್ಬೊಗೆ ಇದರ ಗುಣವಾಚಕ ಯಾವುದಂತ ಕೇಳಿದ್ದಾರೆ. ಆಪ್ಷನ್ 1 ಕಪ್ಪು, 2 ಕರ್ಬು, 3 ಕರ್ಬ, 4 ಕರ್ಬೋ. ಹಾಗಾದರೆ ಈ ಕರ್ಬೊಗೆದ ಗುಣವಾಚಕ ಯಾವುದಪ್ಪ ಅಂದ್ರೆ ಇಲ್ಲಿ ಆಪ್ಷನ್ 1 ಕಪ್ಪು. ಇಲ್ಲಿ ಇದನ್ನು ನಾವು ಬಿಡಿಸಿ ಬರೆದಾಗ ಏನಾಗ್ತದೆ? ಕರ್ಬೊಗೆ ಕಪ್ಪಾದ ಹೊಗೆ ಅಥವಾ ಕರಿದಾದ ಹೊಗೆ, ಕಪ್ಪಾದ ಹೊಗೆನೂ ಅನ್ಬೋದು ಅಥವಾ ಕರಿದಾದ ಅದಕ್ಕೆ ಹೊಗೆ, ಕರ್ಬೊಗೆ. ಹಾಗಾದರೆ ಇಲ್ಲಿ ಕರಿದಾದ ಅನ್ನೋದು, ಕಪ್ಪು ಅನ್ನೋದು ಇಲ್ಲಿ ಏನಾಗುತ್ತೆ? ಇದರ ಕರ್ಬೊಗೆ ಅನ್ನೋದರ ಗುಣವಾಚಕ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಕ್ರಿಯೆ ಪೂರ್ಣವಾಗಿದೆ ಎಂಬ ಅರ್ಥವನ್ನು ಸೂಚಿಸುವುದು. ಅಂದರೆ ಒಂದು ಕ್ರಿಯೆ ಇಲ್ಲಿ ಪೂರ್ಣವಾಗಿದೆ ಅಂದರೆ ಕಂಪ್ಲೀಟ್ ಆಗಿದೆ ಅಂತ ಇಲ್ಲಿ ಯಾವ ಪದ ನಮ್ಗೆ ಸೂಚಿಸುತ್ತಾ ಅಂತ ಇಲ್ಲಿ ನಮ್ಗೆ ಕ್ವಶನ್ ಕೇಳಿದ್ದಾರೆ. ಅಂದರೆ ಆಪ್ಷನ್ 1 ಕರ್ಮಪದ, 2 ಕ್ರಿಯಾಪದ, 3 ಕಾರ್ಯಪದ, 4 ಧಾತುಪದ. ಇವುಗಳಲ್ಲಿ ಯಾವುದು ಒಂದು ಕ್ರಿಯೆ ಪೂರ್ಣವಾಗಿದೆ ಎಂಬ ಅರ್ಥವನ್ನು ಸೂಚಿಸುತ್ತದೆ ಅಂತ ಇಲ್ಲಿ ಕೇಳಿದ್ದಾರೆ. ಹಾಗಾದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ಇಲ್ಲಿ ಕ್ರಿಯಾಪದ. ಯಾವುದೇ ಒಂದು ಕ್ರಿಯೆ ಆಗಲಿ ಅದು ಪೂರ್ಣವಾಗಿದೆ ಅಥವಾ ನಡೆಯುತ್ತಿದೆ, ಏನೋ ಮುಂದೆ ನಡೀತಿದೆ, ನಡೆಯುತ್ತೆ ಮುಂದೆ ಅಂತ ಸೂಚಿಸುವುದಕ್ಕೂ ಕೂಡ ಇಲ್ಲಿ ಕ್ರಿಯಾಪದನೇ ಇಲ್ಲಿ ಮೂಲವಾಗಿರುತ್ತೆ. ನೆಕ್ಸ್ಟ್ ಕ್ವಶನ್ನು, ಜನರು ಅದಕ್ಕೆ ಎಲ್ಲ ಜನರೆಲ್ಲ ಇದು ಅಂದರೆ ಇಲ್ಲಿ ಜನರು ಅದಕ್ಕೆಲ್ಲ ಜನರೆಲ್ಲ ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಇಲ್ಲಿ ಕ್ವಶನ್ನ ಕೇಳಿದ್ದಾರೆ. ಅದರ ಆಪ್ಷನ್ನು 1 ಗುಣಸಂಧಿ, 2 ದೀರ್ಘಸಂಧಿ, 3 ಲೋಪಸಂಧಿ, 4 ಲುಪ್ತ ಸಂಧಿ. ಹಾಗಾದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ಇಲ್ಲಿ ಜನರು ಅದಕ್ಕೆ ಎಲ್ಲ ಜನರೆಲ್ಲ, ಇದು ಲೋಪಸಂಧಿಗೆ ಉದಾಹರಣೆಯಾಗಿದೆ. ಹಾಗಾದರೆ ಆಪ್ಷನ್ 3 ಲೋಪಸಂಧಿ ಇದಕ್ಕೆ ಸರಿಯಾದಂಥ ಉತ್ತರ. ಹಾಗಾದರೆ ಈ ಲೋಪಸಂಧಿ ಅಂದರೆ ಏನಪ್ಪ ಅಂದ್ರೆ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯಸ್ವರ ಲೋಪವಾದರೆ ಲೋಪಸಂಧಿ ಅಥವಾ ಸ್ವರಲೋಪಸಂಧಿ ಅಂತ ಇಲ್ಲಿ ಕರೀತಾರೆ. ನೋಡ್ರಿ, ಜನರು ಅದಕ್ಕೆ ಎಲ್ಲ ಜನರೆಲ್ಲ, ಇಲ್ಲಿ ಜನರು ಉ ಉ ಇಲ್ಲಿ ಎಲ್ಲ ಎ ಎ ಇದ್ದಿದ್ದೇನಾಗಿದೆ ಇಲ್ಲಿ ಜನರೆಲ್ಲ. ಹಾಗಾದರೆ ಇಲ್ಲಿ ಎ ಇಲ್ಲಿ ಪ್ರಧಾನವಾಗಿ ಇಲ್ಲಿ ಬಂದಿದೆ. ಪೂರ್ವಪದ ಜನರು ಎನ್ನುವಲ್ಲಿ ಕೊನೆಗೆ ಉ ಸ್ವರ ಬಂದಿದೆ. ಹಾಗೆ ಎಲ್ಲ ಎಂಬ ಉತ್ತರ ಪದದ ಆದಿಯಲ್ಲಿ ಯ ಎಂಬ ಸ್ವರ ಎದುರಾಗಿದೆ. ಈಗ ಏನಾಗಿದೆ, ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯದಲ್ಲಿರುವ ಊಕಾರ ಲೋಪವಾಗಿ ಹೋಗ್ಬಿಟ್ಟಿದೆ. ಏಕಾರ ಇಲ್ಲಿ ಅದರ ಜೊತೆ ಸೇರಿ ಏನಾಗಿದೆ, ಜನರೆಲ್ಲ ಅಂತ ಆಗಿದೆ. ನೆಕ್ಸ್ಟ್ ಕ್ವಶನ್ನು, ಅಮರ್ದು ಈ ಪದದ ತತ್ಸಮ. ಅಂದರೆ ಈ ಅಮರ್ದು ಪದದ ತತ್ಸಮ ರೂಪ ಯಾವುದಂತ ಇಲ್ಲಿ ನಮಗೆ ಕ್ವಶನ್ನ ಕೇಳಿದ್ದಾರೆ. ಫಸ್ಟ್ ಒನ್ ಆಪ್ಷನ್ನು ಅಮದ್ದು, ಆಪ್ಷನ್ 2 ಅಮೇದು, 3 ಆಮದ್ದು, 4 ಅಮೃತ. ಹಾಗಾದರೆ ಈ ಅಮರ್ದು ಪದದ ತತ್ಸಮ ರೂಪ ಯಾವುದಪ್ಪ ಅಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ಇಲ್ಲಿ ಆಪ್ಷನ್ 4 ಅಮೃತ. ಅಮರ್ದು ಇದರ ತತ್ಸಮ ರೂಪ ಯಾವುದಪ್ಪ ಅಂದ್ರೆ ಅಮೃತ. ಸರಿ, ತತ್ಸಮ ತದ್ಭವಗಳಂದರೆ ಏನಂತ ನೋಡಿದ್ರೆ ನಾವು ಈ ಸಂಸ್ಕೃತದಿಂದ ಅಲ್ಪ ಸ್ವಲ್ಪ ಅಥವಾ ಸಂಪೂರ್ಣ ಬದಲಾವಣೆ ಹೊಂದಿ ಕನ್ನಡಕ್ಕೆ ಬಂದರೆ ಅವುಗಳನ್ನ ನಾವೇನಂತೀವಿ, ತದ್ಭವ ರೂಪಗಳು ಅಂತ ಕರಿತೀವಿ. ನೆಕ್ಸ್ಟು, ಸಂಸ್ಕೃತದಿಂದ ಬದಲಾವಣೆ ಹೊಂದದೆ ಸಮನಾಗಿ ಬಂದರೆ ಅಥವಾ ತದ್ಭವದ ಮೂಲ ರೂಪ ಎಂದರೆ ಅದು ತತ್ಸಮವಾಗಿರ್ತದೆ. ಹಾಗಾಗಿ ಇಲ್ಲಿ ಅಮರ್ದು ಇದು ಏನಾಗುತ್ತೆ, ಇದು ತದ್ಭವ. ಇದರ ತತ್ಸಮ ರೂಪ ಯಾವುದಪ್ಪ ಅಂದ್ರೆ ಇಲ್ಲಿ ಅಮೃತ. ನೆಕ್ಸ್ಟ್ ಕ್ವಶನ್ನು, ಮೃಗ ಇದರ ತದ್ಭವ ರೂಪ. ನೋಡಿ, ಲಾಸ್ಟ್ ಕ್ವಶನಲ್ಲಿ ಏನಿತ್ತು, ಅಮರ್ದು ಇದರ ತತ್ಸಮ ರೂಪ ಕೇಳಿದ್ರು. ಈ ಕ್ವಶನಲ್ಲಿ ಏನಿದೆ, ಮೃಗ ಇದರ ತದ್ಭವ ರೂಪ ಯಾವುದಂತ ಕೇಳಿದ್ದಾರೆ. ಅಲ್ಲಿ ತದ್ಭವ ಕೊಟ್ಟು ತತ್ಸಮ ರೂಪ ಕೇಳಿದ್ರು, ಇಲ್ಲಿ ತತ್ಸಮ ರೂಪವನ್ನು ಕೊಟ್ಟಿದ್ದಾರೆ, ಇದರ ತದ್ಭವ ರೂಪವನ್ನು ಕೇಳ್ತಾ ಇದ್ದಾರೆ ಇಲ್ಲಿ. ಹಾಗಾದರೆ ಆಪ್ಷನ್ 1 ಮುರುಗ, 2 ಮಿಗ, 3 ಮುರುಗ, 4 ಮುರುಗ. ಆದರೆ ಮೃಗ ಇದರ ತದ್ಭವ ರೂಪ ಯಾವುದಪ್ಪ ಅಂದ್ರೆ ಇಲ್ಲಿ ಆಪ್ಷನ್ 2 ಮಿಗ. ಮೃಗ ಮಿಗ, ಮಿಗ ಅನ್ನೋದೇನು ತದ್ಭವ ರೂಪ, ಮೃಗ ಅನ್ನೋದೇನು ತತ್ಸಮ ರೂಪ. ನೆಕ್ಸ್ಟ್ ಕ್ವಶನ್ನು, ಪರ್ವ ಪದದ ತದ್ಭವ ರೂಪ. ನೋಡ್ರಿ, ಪರ್ವ ಅನ್ನೋದೇನು ತತ್ಸಮ, ಇದರ ತದ್ಭವ ರೂಪವನ್ನು ನಾವಿಲ್ಲಿ ಕಂಡು ಹಿಡಿಬೇಕು. ಹಾಗಾದರೆ ಆಪ್ಷನ್ ಏನಿಲ್ಲಿದೆ, ಆಪ್ಷನ್ 1 ಪರ್ವ, ಆಪ್ಷನ್ 2 ಪರ್ವ,
ಆಪ್ಷನ್ 3 ಹಬ್ಬ, ಆಪ್ಷನ್ 4 ಹರ್ವ. ಅಂದರೆ ಈ ಪರ್ವ ಪದದ ತದ್ಭವ ರೂಪ ಯಾವುದಪ್ಪ ಅಂದ್ರೆ ಇಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 3. ಆಪ್ಷನ್ 3 ಹಬ್ಬ. ಹಬ್ಬ ಪರ್ವ. ಹಬ್ಬ ಅನ್ನೋದೇನು ತದ್ಭವ ರೂಪ, ಪರ್ವ ಅನ್ನೋದೇನು ಇಲ್ಲಿ ತತ್ಸಮ ರೂಪ. ಓಕೆ, ಇವತ್ತಿನ ಕ್ಲಾಸಲ್ಲಿ ಎಷ್ಟು 15 ಕ್ವಶನ್ಸ್ನ ನಾವು ನೋಡಿದ್ವಿ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೂ ಹೆಚ್ಚಿನ ಕ್ವಶನ್ಸ್ನ ನಾವು ನೋಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಎಂಡ್ ಮಾಡೋಣ. ದಯವಿಟ್ಟು ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. ಎಲ್ಲರಿಗೂ ತುಂಬ ಧನ್ಯವಾದಗಳು.